Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಗದಾಪರ್ವ ಪ್ರಾರಂಭ. ಕುರುಕ್ಷೇತ್ರದಲ್ಲಿ ದುರ್ಯೋಧನನು ವೀರರ ಹೆಣಗಳನ್ನು ನೋಡುತ್ತಾ ದುಃಖಿಸುತ್ತಾ ಬರುವ ಘಟನೆ. ಹಸ್ತಿನಾವತಿಯ ಚಕ್ರವರ್ತಿಯಾಗಿದ್ದ ದುರ್ಯೋಧನನು ತನ್ನ ಹಠದಿಂದ ಪಾಂಡವರಿಗೆ ರಾಜ್ಯವನ್ನು ಕೊಡದೆ ಯುದ್ಧವನ್ನು ಗಂಟು ಹಾಕಿಕೊಂಡನು. ಶಲ್ಯರಾಜನ ಮರಣದ ನಂತರದಲ್ಲಿ ಪಾಂಡವರು ದುರ್ಯೋಧನನೆಲ್ಲಿದ್ದಾನೆಂದು ಹುಡುಕತೊಡಗಿದರು. ರಣಭೂಮಿಯಲ್ಲಿ ತಿರುಗಾಡುತ್ತಿದ್ದ ದುರ್ಯೋಧನನಿಗೆ ಭೀಮನೊಬ್ಬನನ್ನು ಕೊಂದರೆ ಎಲ್ಲರಿಗೂ ಸಂತಸವಾಗುವುದೆಂಬ ಆಸೆ ಮೂಡಿಬಂತು. ಆದುದರಿಂದ ಯಾರಿಗೂ ಕಾಣದಂತೆ ಮರೆಯಾದನು. ಧೃತರಾಷ್ಟ್ರನಿಗೆ ತನ್ನ ಮಕ್ಕಳಲ್ಲಿ ಬಹಳಷ್ಟು ಜನರು ಸತ್ತು ಹೋದರೆಂದು ತಿಳಿದಾಗ ಅತ್ಯಂತ ದುಃಖವಾಯಿತು. ಸಂಜಯನನ್ನು ಕುರಿತು, ಸಂಜಯ, ನೀನು ರಣಭೂಮಿಯಲ್ಲಿ ದುರ್ಯೋಧನನು ಈಗ ಎಲ್ಲಿದ್ದಾನೆಂದು ಹುಡುಕಿಕೊಂಡು ನಮ್ಮಲ್ಲಿಗೆ ಕರೆದುಕೊಂಡು ಬಾ ಎಂದು ಹೇಳಿ ಕಳುಹಿಸಿದನು. ಧೃತರಾಷ್ಟ್ರನ ಮನದಲ್ಲಿ ತನ್ನ ಮಕ್ಕಳಿಗೆ ಎಂತಹ ಸ್ಥಿತಿ ಬಂತು, ತಾನು ಎಲ್ಲವನ್ನೂ ಕೇಳಿ ತಿಳಿಯುವಂತಾಯಿತು. ಈಗ ದುರ್ಯೋಧನನು ಎಲ್ಲಿದ್ದಾನೆಂದೇ ತಿಳಿಯುತ್ತಿಲ್ಲ. ಹಸ್ತಿನಾವತಿಯ ಸಾಮ್ರಾಟ, ಹನ್ನೊಂದು ಅಕ್ಷೋಹಿಣಿ ಸೇನೆಯ ಒಡೆಯನಾದ ದುರ್ಯೋಧನ, ನಿನಗೆಂತಹ ಸ್ಥಿತಿ ಬಂತು ಎಂದು ಧೃತರಾಷ್ಟ್ರನು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡು ಕೊರಗತೊಡಗಿದನು. ಸಂಗ್ರಾಮ ಭೂಮಿಯಲ್ಲಿ ಅಲೆದಾಡುತ್ತಾ ಬಂದ ಸಂಜಯನು ಕುರುರಾಯನನ್ನು ಕಂಡಾಗ ಕಣ್ಣೀರು ಸುರಿಸಿದನು. ಕುರುರಾಯ, ನಿನ್ನ ತಾಯಿ ತಂದೆಯರು ನಿನ್ನನ್ನು ಕಾಣಲು ಬಯಸಿದ್ದಾರೆ. ಅವರನ್ನು ಭೇಟಿಯಾಗದೆ ಇನ್ನು ನೀನು ಏನನ್ನೂ ಮಾಡಬಾರದೆಂದು ಹೇಳಿ ಕಳುಹಿಸಿದ್ದಾರೆ. ವೃದ್ಧರಾದ ತಾಯಿ ತಂದೆಯರನ್ನು ನೋಡು ಬಾ ಎಂದು ತನ್ನ ಸಂಗಡ ದುರ್ಯೋಧನನನ್ನು ಧೃತರಾಷ್ಟ್ರ ಗಾಂಧಾರಿ ಇದ್ದಲ್ಲಿಗೆ ಕರೆತರಲು ಬಯಸಿದನು. ಸಂಜಯನೊಂದಿಗೆ ಬರುತ್ತಿರುವಾಗ ದುರ್ಯೋಧನನು, ಸಂಜಯ, ನೂರು ಜನ ಸಹೋದರರೊಂದಿಗೆ ವೈಭವದೊಂದಿಗೆ ಇದ್ದವನು ನಾನು. ಈಗ ಅವರ್ಯಾರೂ ಉಳಿದಿಲ್ಲ. ನಾನೊಬ್ಬನೇ ತಾಯಿ ತಂದೆಯರಿಗೆ ಹೇಗೆ ಮುಖ ತೋರಿಸಲಿ? ನಾನು ಭೀಮನನ್ನು ಕೊಂದ ನಂತರವೇ ತಾಯಿ ತಂದೆಯರನ್ನು ಕಾಣುತ್ತೇನೆ. ಆ ಕಾರ್ಯವಾಗುವವರೆಗೆ ಎಚ್ಚರಿಕೆಯಿಂದಲೇ ಕಾರ್ಯ ಮಾಡುತ್ತೇನೆ ಎಂದು ತಿಳಿಸು ಎಂದು ಸಂಜಯನಿಗೆ ದುರ್ಯೋಧನನು ಹೇಳಿ ಕಳುಹಿಸಿದನು. ಕುರುಕ್ಷೇತ್ರ ರಣಭೂಮಿಯಲ್ಲಿ ತಿರುಗಾಡುವಾಗ ಅಲ್ಲಿ ಹೆಣವಾಗಿ ಬಿದ್ದ ಅನೇಕರನ್ನು ಕಂಡು ಮಮ್ಮಲ ಮರುಗಿದನು. ಎಲ್ಲಿ ನೋಡಿದರಲ್ಲಿ ಮುರಿದ ರಥಗಳು, ಸತ್ತ ಆನೆ, ಕುದುರೆ, ರಥಿಕರು, ಕಾಲಾಳುಗಳು ಕಂಡುಬಂದರು.
ಮೊದಲಿಗೆ ತುಂಡು ತುಂಡಾಗಿ ಬಿದ್ದ ದುಶ್ಯಾಸನನನ್ನು ಕಂಡ ದುರ್ಯೋಧನನು, ತಮ್ಮ ದುಶ್ಯಾಸನ, ನೀನು ಹಿಂದೆ ಯಾವುದೇ ಕಾರ್ಯವನ್ನು ಮಾಡುವಾಗ ನನ್ನನ್ನೇ ಕೇಳುತ್ತಿದ್ದೆ. ಜನ್ಮದಿಂದಾರಂಭಿಸಿ ನೀನು ನನ್ನ ಹಿಂದೆಯೇ ಇದ್ದೆ. ನನ್ನ ಯಾವುದೇ ಕಾರ್ಯವನ್ನು ನಿಂದಿಸುತ್ತಿರಲಿಲ್ಲ. ಆದರೆ ಈಗ ಸ್ವರ್ಗ ಸೇರುವಾಗ ನನಗಿಂತ ಮೊದಲೇ ಹೋದೆಯ. ನನಗೆ ರಾಜ್ಯವನ್ನು ಉಳಿಸಿಕೊಡುವ ಕಾರಣಕ್ಕಾಗಿ ಪ್ರಾಣಾರ್ಪಣೆ ಮಾಡಿದೆಯ. ನನ್ನ ಮಾತನ್ನು ವೇದದಂತೆ ತಿಳಿದ ನೀನು ಜನ್ಮ ಜನ್ಮಾಂತರಗಳಲ್ಲಿ ಸಹ ನನಗೆ ತಮ್ಮನಾಗು ಎಂದು ಗೋಳಾಡುತ್ತಾ ಅವನ ತಲೆಯನ್ನು ನೋಡಿ ಕಣ್ಣೀರು ಸುರಿಸಿದನು. ಸ್ವಲ್ಪ ದೂರ ಹೋದಾಗ ತನ್ನ ಮಗ ಲಕ್ಷ್ಮಣನನ್ನು ನೋಡಿದನು. ರುಂಡಮುಂಡಗಳು ಬೇರೆ ಬೇರೆಯಾಗಿ ಬಿದ್ದ ಲಕ್ಷ್ಮಣನ ದೇಹಕ್ಕೆ ಅವನ ತಲೆಯನ್ನು ಸೇರಿಸಿ, ಮಗುವೆ, ಮಕ್ಕಳೇ ತಾಯಿ ತಂದೆಯರಿಗೆ ಸದ್ಗತಿಯನ್ನು ಕೊಡುತ್ತಾರೆಂದು ಎಲ್ಲರೂ ತಿಳಿದಿರುವರು. ಅದಕ್ಕಾಗಿಯೇ ಮಕ್ಕಳನ್ನು ಮಾಣಿಕ್ಯವೆಂದು ಕರೆಯುತ್ತಾರೆ. ಮಕ್ಕಳಿಲ್ಲದವರಿಗೆ ಸದ್ಗತಿಯಿಲ್ಲ ಎಂಬ ನುಡಿಯನ್ನು ಮರೆಯುವಂತೆ ಮಾಡಿದ ಮಗನೇ, ರಾಜ್ಯವನ್ನು ನನಗೆ ಉಳಿಸಿಕೊಡಲು ನನಗಿಂತ ಮೊದಲೇ ಸ್ವರ್ಗ ಸೇರಿದೆಯ. ತಾಯಿ ತಂದೆಯರಿಗೆ ತಿಲೋದಕವನ್ನು ಕೊಟ್ಟು ಸಮಾಧಾನಪಡಿಸಬೇಕಾದವನು ತಂದೆಯಿಂದಲೇ ಕಣ್ಣೀರ ತರ್ಪಣ ಪಡೆಯುವಂತಾಯಿತೆ. ಇನ್ನು ಮುಂದೆ ನನಗೆ ತಿಲೋದಕ ನೀಡುವವರ್ಯಾರು ಎಂದು ದುಃಖಿಸುತ್ತ ಬರುತ್ತಲಿದ್ದವನು ಅಭಿಮನ್ಯುವನ್ನು ಕಂಡು ಅವನೆದುರಿಗೆ ಕೈ ಮುಗಿದು ನಿಂತನು. ವೀರ ಅಭಿಮನ್ಯು, ನಿನ್ನನ್ನು ಮಗನಾಗಿ ಪಡೆದ ಅರ್ಜುನನೇ ಧನ್ಯನು. ನೀನು ವೀರಾಗ್ರಣಿ, ಪರಾಕ್ರಮ ಕಂಠೀರವ. ವಯಸ್ಸಿನಲ್ಲಿ ಚಿಕ್ಕವನಾದರೂ ಸಮರದಲ್ಲಿ ಸಿಂಹವಾಗಿದ್ದೆ. ಒಬ್ಬನೇ ಚಕ್ರವ್ಯೂಹವನ್ನು ಭೇದಿಸಿ ನೂರಾರು ಜನರೊಂದಿಗೆ ಹೋರಾಡಿದೆ. ಕ್ಷತ್ರಿಯರಿಗೆ ಅಲಂಕಾರನಾದ ನೀನು ಶೌರ್ಯ ಸಂಪನ್ನ. ನೀನು ವಯಸ್ಸಿನಲ್ಲಿ ಚಿಕ್ಕವನಾದರೂ ನನಗಿಂತ ಒಂದು ವಿಷಯದಲ್ಲಿ ಹಿರಿಯನಾದೆ. ನಿನ್ನಂತಹ ವೀರನಂತೆಯೇ ನಾನು ಬದುಕಿರಲು ಬಯಸುವೆನು. ನಿನ್ನ ರಣ ಪರಾಕ್ರಮವನ್ನು ಕಣ್ಣಾರೆ ನೋಡಿದೆನು, ಅಚ್ಚರಿಪಟ್ಟೆನು. ನಿನಗೆ ಬಂದಂತಹ ವೀರ ಮರಣವೇ ನನಗೂ ಬರಬೇಕು ಎಂದು ನಿನ್ನಲ್ಲಿ ಬೇಡುತ್ತೇನೆಂದು ದುರ್ಯೋಧನನು ಅಭಿಮನ್ಯುವನ್ನು ಕೇಳಿಕೊಂಡನು. ಸ್ವಲ್ಪ ದೂರ ಹೋದಾಗ ಮಹಾರಥಿ ಕರ್ಣನು ತನ್ನ ಮಗನೊಂದಿಗೆ ಬಿದ್ದಿದ್ದನ್ನು ಕಂಡಾಗ ದುರ್ಯೋಧನನು ಅಳುತ್ತಾ ಓಡುತ್ತಾ ಹೋಗಿ ಕರ್ಣನ ಶರೀರವನ್ನು ಹಿಡಿದು, ಮಿತ್ರ ಕರ್ಣ, ಪ್ರಿಯ ಸೇವಕ, ಅಂಗರಾಜ, ಸೇನಾಪತಿ, ಯಾರಿಗೇ ಆಗಲಿ ನಿನ್ನಂತಹ ಸೇವಕನಿರಬೇಕು, ಮಿತ್ರನಿರಬೇಕು. ನನ್ನ ಮಾತನ್ನು ಎಂದೂ ನೀನು ಮೀರಿದವನಲ್ಲ. ಆದರೆ ಮರಣದ ವಿಷಯದಲ್ಲಿ ನನ್ನನ್ನು ಕೇಳದೆ ಹೋದೆ. ನಿನ್ನ ಕವಚ ಕುಂಡಲಗಳನ್ನು ಕೇಳಿದವರಿಗೆ ಕೊಟ್ಟು ದಾನಶೂರ ಕರ್ಣನೆನಿಸಿದೆ. ನೀನು ಕ್ಷತ್ರಿಯ ಕುಲಜನೇ ಆಗಿದ್ದರೂ ಸೂತಪುತ್ರನೆಂದು ಜನರಿಂದ ನಿಂದನೆಯನ್ನು ಪಡೆದೆ. ತಾಯಿಯ ತಪ್ಪಿಗಾಗಿ ಆ ಮರಣ ದುಃಖಕ್ಕೀಡಾದೆಯ. ಮರಣವನ್ನು ಸ್ವಾಗತಿಸಿದ ವೀರ ನೀನು. ನಿನ್ನಂತಹವರನ್ನು ಕಳೆದುಕೊಂಡು ನಾನೇಕೆ ರಾಜ್ಯ ಪಡೆಯಲಿ? ನಾನು ಬಂದು ನಿನ್ನನ್ನೇ ಸೇರಿಕೊಳ್ಳುತ್ತೇನೆ ಮಿತ್ರ ಅಂಗರಾಜ ಎನ್ನುತ್ತಾ ದುಃಖಿಸುತ್ತಾ ಅವನ ಮಗನನ್ನು ನೋಡಿ, ಮಗುವೆ, ನನಗಾಗಿಯೇ ಯುದ್ಧ ಭೂಮಿಯಲ್ಲಿ ಹತನಾದೆಯಾ ಎಂದು ಮರುಗಿದನು. ಸ್ವಲ್ಪ ಮುಂದೆ ಬಂದಾಗ ಶಕುನಿಯು ಸತ್ತು ಬಿದ್ದಿದ್ದನ್ನು ನೋಡಿ, ಮಾವ ಶಕುನಿ, ನೀನೇ ನನ್ನನ್ನು ಸಾರ್ವಭೌಮನನ್ನಾಗಿಸಿದೆ, ಪಾಂಡವರನ್ನು ಸೋಲಿಸಿದೆ, ನನ್ನ ಸಕಲ ಯಶಸ್ಸಿಗೆ ಕಾರಣನಾದೆ, ನನಗೆ ಕಾಲಕಾಲಕ್ಕೆ ಯೋಗ್ಯ ಸಲಹೆ ನೀಡಿದೆ. ಮಾವ, ಈಗೇಕೆ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋದೆ? ಮಾವ, ನೀನು ಉಪಾಯವನ್ನು ಹೇಳದಿದ್ದರೆ ನನಗೆ ರಾಜ್ಯ ಸಿಗುತ್ತಿತ್ತೆ? ಪಾಂಡವರನ್ನು ಅಸಹಾಯಕರನ್ನಾಗಿಸಿ ಸೋಲಿಸಿ ನನಗೆ ಜಯ ತಂದುಕೊಟ್ಟೆ. ರಾಜಕಾರಣದಲ್ಲಿ ನಿನಗೆ ಸರಿಸಮಾನರಾದ ವ್ಯಕ್ತಿಯೇ ಇಲ್ಲ. ಆದರೆ ದೈವವು ವಿರುದ್ಧವಾಗಿದೆ. ಮಾವ, ನಿನಗೆ ಮುಕ್ತಿ ಸಿಗಲಿ ಎಂದು ಹೇಳುತ್ತಾ ದುರ್ಯೋಧನನು ಮುಂದೆ ಧೃತರಾಷ್ಟ್ರ ಗಾಂಧಾರಿಯನ್ನು ಕಾಣಲು ಸಂಜಯನು ಹೇಳಿದ್ದರೂ ಸಮರಭೂಮಿಯಲ್ಲಿ ಬಿದ್ದವರನ್ನು ನೋಡುತ್ತಾ ಬರುವಾಗ ಜಯದ್ರಥ, ಭೂರಿಶ್ರವಸ್ಸು ಮುಂತಾದವರನ್ನು ನೋಡಿ ಮುಂದೆ ಸಾಗಿದಾಗ ಮರುಳುಗಳು ದುರ್ಯೋಧನನನ್ನು ಅಪಹಾಸ್ಯ ಮಾಡಿದವು. ಅವುಗಳನ್ನು ಧೀರತನದಿಂದ ಓಡಿಸಿದ ದುರ್ಯೋಧನ ಏನು ಮಾಡಲಿ ಎಂದು ಯೋಚಿಸಿದನು. ಮರುಳುಗಳು ನಾವು ಮರುಳೆ ಅಥವಾ ನೀನು ಮರುಳೆ, ಭೀಷ್ಮ, ದ್ರೋಣ, ಕೃಪ, ವಿದುರ, ಧೃತರಾಷ್ಟ್ರ ಯಾರೆಲ್ಲ ಹೇಳಿದರೂ ಪಾಂಡವರಿಗೆ ರಾಜ್ಯವನ್ನು ಕೊಡಲಿಲ್ಲ, ಮಹಾಮಾರಿಗೆ ಔತಣ ಹಾಕಿಸಿದೆ ಎಂದು ಅವು ಅಣುಕಿಸಿದವು. ದುರ್ಯೋಧನನಿಗೆ ತಾನು ಚಕ್ರವರ್ತಿಯಾಗಿದ್ದು ಬಿರುದು ಬಾವಲಿ ಛತ್ರಚಾಮರಗಳಿಂದ ಸಾಮಂತರೆದುರಿಗೆ ಸೇನಾಪತಿ ಮಂತ್ರಿಗಳೊಂದಿಗೆ ಚರ್ಚೆ ನಡೆಸುತ್ತಿದ್ದ ಸಮಯದ ನೆನಪಾಯಿತು. ಈಗ ಒಬ್ಬನೇ ಮರುಳನಂತೆ ರಣಭೂಮಿಯಲ್ಲಿ ಹೆಣಗಳ ನಡುವೆ ಸಂಚರಿಸುವುದು ಮನದಲ್ಲಿ ಕಾಡಿಸಿತು. ಏನು ಮಾಡಬೇಕೆಂದು ಆಲೋಚಿಸುತ್ತಲೇ ಕುರುಕುಲ ಪಿತಾಮಹರಾದ ಭೀಷ್ಮರು ಶರಮಂಚದಲ್ಲಿ ಮಲಗಿರುವ ಸ್ಥಳಕ್ಕೆ ಬಂದು ಮುಟ್ಟಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.